ಹಾಯ್ ಫ್ರೆಂಡ್ಸ್, ಗ್ರಾಮೀಣ ಡಾಕ್ ಸೇವಕ ಪೋಸ್ಟ್ ಆಫೀಸಿನಲ್ಲಿ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಹದಿಮೂರು ಹುದ್ದೆಗಳ ನೇಮಕಾತಿ ನಡೆಯಲಿದ್ದು, ಈಗ ಆರನೇ ಲಿಸ್ಟ್ ಕೂಡ ಬಿಡುಗಡೆ ಮಾಡಿದ್ದಾರೆ. ಸೊ ಯಾರೆಲ್ಲ ಪೋಸ್ಟ್ ಆಫೀಸಿಗೆ ಅಪ್ಲೈ ಮಾಡಿದ್ದೀರಿ, ನೀವು ನಿಮ್ಮ ಒಂದು ಸಿಕ್ಸ್ತ್ ಲಿಸ್ಟನ್ನು ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ನೀವು ನಿಮ್ಮ ಹೆಸರನ್ನು ಚೆಕ್ ಮಾಡಿಕೊಳ್ಳಿ. ಅದೇ ರೀತಿ ಅವರಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್, ದಾಖಲೆ ಪರಿಶೀಲನೆಗೆ ಕೂಡ ಕರೆದಿದ್ದಾರೆ. ಇದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ಅದೇ ರೀತಿ ಈಗ ಮುಂದಿನ ಲಿಸ್ಟ್ ಎಷ್ಟು ಕಡಿಮೆ ಪರ್ಸೆಂಟೇಜ್ಗೆ ನಿಲ್ಲಬಹುದು, ಅದೇ ರೀತಿ ಮುಂದಿನ ನೇಮಕಾತಿ ಯಾವಾಗ ಆಗಬಹುದು, ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ಆಯ್ಕೆ ಪಟ್ಟಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಲು ನೀವು India Post G D S online dot G O V dot I ಎನ್ಗೆ ಭೇಟಿ ನೀಡಬಹುದಾಗಿದೆ. ಸದರಿ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾಗಿರುವ ಅಭ್ಯರ್ಥಿಗಳನ್ನು ಆಗಸ್ಟ್ ಹದಿನಾರರೊಳಗೆ ತಮ್ಮ ಹೆಸರಿನ ಮುಂದೆ ನಮೂದಿಸಲಾಗಿರುವ ವಿಭಾಗೀಯ ಮುಖ್ಯಸ್ಥರ ಮೂಲಕ ದಾಖಲಾತಿ ಪರಿಶೀಲನೆಗೆ ಒಳಪಡಬೇಕೆಂದು ಇಲಾಖೆ ಸೂಚಿಸಿದೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ನೀವು ಆಗಸ್ಟ್ ಹದಿನಾಲ್ಕರ ಒಳಗೆ ನೀವು ಹೋಗಿ ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಬೇಕು. ಈಗ ಯಾವ ರೀತಿ ಒಂದು ಸಿಕ್ಸ್ತ್ ಆರನೆಯ ಲಿಸ್ಟನ್ನು ಆಯ್ಕೆ ಪಟ್ಟಿಯನ್ನು ನೋಡಬೇಕಂತ ತಿಳಿಸಿಕೊಡುತ್ತೇನೆ. ನೋಡಿ ಫ್ರೆಂಡ್ಸ್, ಇದು ಇಂಡಿಯಾ ಪೋಸ್ಟ್ ಆಫೀಸಿನ ಒಂದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಸೊ ನೀವು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ನೀಡುತ್ತೇನೆ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ನೀವು ಮೇಲುಗಡೆ ನೋಡಬಹುದು, January two thousand twenty five V I ಒಂದು ಆರನೇ ಶಾರ್ಟ್ ಲಿಸ್ಟ್ ಪಬ್ಲಿಷ್ಡ್ ಅಂತ ಕೂಡ ಮೇಲುಗಡೆ ಕಾಣಿಸ್ತಾ ಇದೆ ನೀವು ಇಲ್ಲಿ. ಸೊ ನೀವು ಇಲ್ಲಿ ಕೆಳಗಡೆ ಜಿ ಡಿ ಎಸ್ ಆನ್ಲೈನ್ ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ಯಾವ ಸ್ಟೇಟ್ ಕರ್ನಾಟಕ ಇದರ ಮೇಲೆ ನೀವು ಕ್ಲಿಕ್ ಮಾಡುವುದು. ನೋಡಿ, ಕರ್ನಾಟಕ ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ ಯಾವ ಒಂದು ಎಲ್ಲ ಲಿಸ್ಟಿನ ಒಂದು ಇಲ್ಲಿ ನೀವು ನೋಡಬಹುದು. ಸಪ್ಲಿಮೆಂಟ್ರಿ ಲಿಸ್ಟ್ ಎರಡು, ಮೂರು, ನಾಲ್ಕು, ಐದು, ಆರು ಇದೆ. ಈಗ ಅವರು ಆರನೆಯ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಸೊ ನೀವು ಇದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ನೋಡಿ friends, Karnataka circle list sixth ಆರನೆಯ ಒಂದು ಜೆ ಡಿ ಎಸ್ ಲಿಸ್ಟ್ ಇಲ್ಲಿ ಓಪನ್ ಆಗುತ್ತದೆ ಫ್ರೆಂಡ್ಸ್. ಸೊ ನೋಡಿ, ಟೋಟಲ್ ಅವರು ನೂರ ಮೂವತ್ತು ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಮೂವತ್ತನೇ ತಾರೀಕಿಗೆ ಈ ಒಂದು ಲಿಸ್ಟ್ ಅವರು ಪಬ್ಲಿಷ್ ಮಾಡಿದ್ದಾರೆ. ಸೊ ನೀವು ಆ ಹೆಸರು ನಿಮ್ಮ ಒಂದು ಚೆಕ್ ಮಾಡಿಕೊಳ್ಳಿ. ಅದೇ ರೀತಿ ನೋಡಿ, ಪರ್ಸಂಟೇಜ್ ಕೂಡ ಇದೆ. ಅದೇ ರೀತಿ document to be verified with, ನೀವು ಯಾವ ಒಂದು ಪೋಸ್ಟ್ ಆಫೀಸಿಗೆ ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಬೇಕಂತ ನಿಮ್ಮ ಹೆಸರಿನ ಮುಂದುಗಡೆ ಇದೆ. ಸೊ ಅಲ್ಲಿ ನೀವು ಆಗಸ್ಟ್ ಹದಿನಾಲ್ಕರ ಹದಿನಾಲ್ಕನೇ ಒಳಗೆ ನೀವು ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಬೇಕು. ಅದೇ ರೀತಿ ಇಲ್ಲಿ ಯಾವ ಒಂದು ಪೋಸ್ಟ್ನಲ್ಲಿ ನೀವು ಸೆಲೆಕ್ಟ್ ಆಗಿದ್ದೀರಿ ಅಂತ ಇಲ್ಲಿ ಮುಂದುಗಡೆ ಇದೆ. ನಿಮ್ಮ ಹೆಸರಿನ ಮುಂದುಗಡೆ ನೋಡಿ, office, post name, post community ಅಂದ ಕಮ್ಯುನಿಟಿ ಅಂದರೆ ಯಾವ ಒಂದು ಕಾಸ್ಟ್, ರಿಜಿಸ್ಟರ್ ನಂಬರ್ ಇದೆ, ಪಡೆದಂಥ ಮಾರ್ಕ್ಸ್, ಅದೇ ರೀತಿ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗುವ ಒಂದು ಡಿವಿಷನ್ ಇದೆ ಫ್ರೆಂಡ್ಸ್. ಸೊ ನೀವು ಅಲ್ಲಿ ಹೋಗಿ ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಬೇಕು ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಅದೇ ರೀತಿ ಈಗ ನೆಕ್ಸ್ಟ್ ಒಂದು ಲಿಸ್ಟ್ ಕೂಡ ಬರುವ ಚಾನ್ಸಸ್ ಇದೆ. ಅದೇ ರೀತಿ ಇನ್ನೂ ಕೂಡ ಅವರಿಗೆ ಆ ಒಂದು ಡಾಕ್ ಸೇವಕ ಅಭ್ಯರ್ಥಿಗಳ ಒಂದು ಕೊರತೆ ಇದೆ. ಸೊ ಇನ್ನು ಕೆಲವೇ ದಿನದಲ್ಲಿ ಅವರು ಮತ್ತೆ ಅರ್ಜಿ ಸಲ್ಲಿಕೆ ಕೂಡ ಈ ಒಂದು ಲಿಸ್ಟ್ ಆಲ್ಮೋಸ್ಟ್ ಆದ ಮೇಲೆ ನೆಕ್ಸ್ಟ್ ಅವರು ಒಂದು ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಮಾಡುತ್ತಾರೆ.